ಸೋಲಿನ ಹತಾಶೆಯಿಂದ ಶಾಸಕ ಯತ್ನಾಳ ಹೇಳಿಕೆ, ರಾಜ್ಯದಲ್ಲಿ ಮುಂದಿನ 5 ವರ್ಷ ನಮ್ಮದೇ, ಶಾಸಕ ರಾಜು ಕಾಗೆ ಭವಿಷ್ಯ ನುಡಿದಿದ್ದಾರೆ. ಕಾಗವಾಡ ಲೋಕಸಭಾ ಚುನಾವಣೆ ನಂತರ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಪತನವಾಗಲಿದೆ ಎಂದು ಶಾಸಕ ಬಸನಗೌಡ ಪಾಟೀಲ ಯತ್ನಾಳ ಹೇಳಿದ್ದಾರೆ. ಸೋಲಿನ ಭಯದಿಂದ ಹತಾಶೆಗೊಂಡು ಈ ರೀತಿ ಸುಳ್ಳು ಹೇಳುತ್ತಿದ್ದಾರೆ ಎಂದು ಶಾಸಕ ರಾಜು ಕಾಗೆ ತಿರುಗೇಟು ನೀಡಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಘೋಷಣೆ ಮಾಡಿದಂತೆ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೆ ತಂದು ನುಡಿದಂತೆ ನಡೆದಿದೆ. ಹೀಗಾಗಿ ರಾಜ್ಯ ಸರ್ಕಾರ 5 ವರ್ಷಗಳ ಆಡಳಿತವನ್ನು ಪೂರೈಸಲಿದೆ. ಅಲ್ಲದೆ ಮುಂದಿನ 5 ವರ್ಷ ಕಾಂಗ್ರೆಸ್ ಸರ್ಕಾರವೇ ರಾಜ್ಯದಲ್ಲಿ ಆಡಳಿತ ನಡೆಸಲಿದೆ ಎಂದು ರಾಜು ಕಾಗೆ ಭವಿಷ್ಯ ನುಡಿದಿದ್ದಾರೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಬೇಳೆಕಾಳು ಸೇರಿದಂತೆ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೇರಿವೆ. ಇವೇನಾ ಪ್ರಧಾನಿ ನರೇಂದ್ರ ಮೋದಿಯವರ ಅಚ್ಚೇ ದಿನ ಎಂದು ಪ್ರಶ್ನಿಸಿದರು. ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಅವರು ಪುಸ್ತಕವೊಂದನ್ನು ಬರೆದಿದ್ದಾರೆ. ಇನ್ನೊಂದು ಬಾರಿ ನರೇಂದ್ರ ಮೋದಿಯವರ ಕೈಗೆ ಅಧಿಕಾರ ಕೊಟ್ಟರೆ ಈ ದೇಶ ಭಿಕ್ಷೆ ಬೇಡಬೇಕಾಗುತ್ತದೆ ಎಂದು ಅವರೇ ಪುಸ್ತಕವೊಂದನ್ನು ಬರೆದಿದ್ದಾರೆ. ಇಂಥ ಸರ್ಕಾರ ನಮಗೆ ಬೇಕಾ ಎಂದು ಪ್ರಶ್ನಿಸಿದರು. ಲೋಕಸಭೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆಲುವು 2 ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದರು.
ಇವತ್ತಿನ ದಿವಸ ಈ ಲೋಕಸಭೆ ಚುನಾವಣೆ ಆದ ನಂತರ ನಮ್ಮ ಸರ್ಕಾರ ಪತನ ಆಗ್ತೈತೆ ಅಂತ ಬಸನಗೌಡ ಯತ್ನಾಳ್ ಸಾಹೇಬರು ಹೇಳಿದರು. ಅದಕ್ಕೇನೋ ನಾನು ಕೌಂಟರ್ ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ. ಆದರೆ ನಾವು ಸ್ಪಷ್ಟ ಬಹುಮತದಿಂದ 135 ಶಾಸಕರು ಪಕ್ಷದಿಂದ ಆರಿಸಿ ಬಂದ ನಂತರ ಯಾವ ರೀತಿ ಸರ್ಕಾರ ಪತನ ಆಗ್ತೈತಿ ಅಂತ ಹೇಳ್ತಾ ಇದ್ದಾರೆ, ನನಗೆ ಅರ್ಥ ಆಗ್ತಿಲ್ಲ. ಅವ್ರ ಕಡೆ 60, 70, 80 ಜನ ಶಾಸಕರ ಭರ್ತಿ ಬಂದಿದ್ದರೆ ಸರ್ಕಾರ ಪತನ ಆಗ್ಲಿಕ್ಕೆ ಸಾಧ್ಯತೆ. ಡಿಸಾಲ್ವ್ ಮಾಡೋದು ಪ್ರಶ್ನೆ ಬರಲ್ಲ. ನಾವು ಸ್ಪಷ್ಟ ಬಹುಮತದಿಂದ ಇದ್ದೀವಿ. ನಮ್ಮ 5 ಗ್ಯಾರಂಟಿಗಳ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ಸಹಿತ ನಾವು ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ 20 ಸ್ಥಾನಗಳ ಮೇಲ್ಪಟ್ಟು ನಾವು ಈ ಸಲ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ತೀವಿ. ನಮ್ಮ ಸರ್ಕಾರದ ಇಡೀ ದೇಶದಲ್ಲಿ ನಮ್ಮ karnataka ದ ಮಾದರಿಯನ್ನು ಎಲ್ಲರೂ.
ಈ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯರಾದ ಅರುಣ ಗಾಣಿಗೇರ, ಪ್ರವೀಣ ಗಾಣಿಗೇರ, ಸಂಜಯ ಬಿರಡಿ, ಸಂಜಯ ಕುಚನೂರೆ, ರಾಜುಗೌಡ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ ನೇತೃತ್ವದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ನುಡಿದಂತೆ ನಡೆದುಕೊಂಡಿದ್ದಾರೆ. 7ರಂದು ಜರುಗಲಿರುವ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವ ನಿಶ್ಚಿತ ಎಂದು
ಕೆಲಸ ಮಾಡ್ಯಾರು.
ಅಂತವ್ರು ಮಗಳು ನಿಂತಾರೋ ಅವರಿಗೆ ನಾವು ಓಟ್ ಕೊಟ್ಟ ಅವ್ರು. ಅದೇ ರೀತಿ ಮುಂದೆ ಕೇಂದ್ರದೊಳಗೆ ನಮ್ಮ ಕಾಂಗ್ರೆಸ್ ಇಂಡಿಯಾ ಸರ್ಕಾರ ಬಂದ ಕೂಡಲೇ ಇನ್ನೂ ಅನೇಕ ಬಡವರ ಸಲುವಾಗಿ, ರೈತರ ಸಲುವಾಗಿ ಪ್ರಣಾಳಿಕೆ ಬಿಡುಗಡೆ ಮಾಡ್ಯಾರು. ಈಗ ನಾಳೆ ನಾವು.
ನಮ್ಮ ರಾಜೀವನ ಕಾಗೆ ಅವ್ರಿಗೆ ನಾವು ಇನ್ನೂ ಹೆಚ್ಚಿನ ಒಂದು ಲೀಡ್ ಕೊಡಬೇಕಾಗಿತ್ತು. ಆ ನೋವು ಇವತ್ತಿಗೂ ನಮ್ಗೆ ಐತಿ. ಯಾಕಂದ್ರೆ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಏನೋ ಒಂದು ಸಣ್ಣ ಪುಟ್ಟ ನಮ್ಮಿಂದ ಏನೋ ಒಂದು ಮಿಸ್ಟೇಕ್ ಆಗಿರ್ಬೋದು ಅಥವಾ ಯಾವುದೋ ರೀತಿಯಾದ ಒಂದು ಹಿನ್ನಡೆ ಆಗಿ ನಮಗೆ ಒಂದು 400 ಮತಗಳ ಕೊರತೆ ಆಗಿತ್ತು ಹೋದ ಸಲ. ಆದ್ರೆ ನಾವು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋದು ಏನಂದ್ರೆ, ಮೊನ್ನೆ ನಮ್ಗೆ ರಾಜೀವನ ಕರೆದು ಹೇಳ್ರು, ನನ್ನ ಚುನಾವಣೆ ಒಳಗೆ ನೀವು ಏನು ಮಾಡ್ರಿ ಮಾಡಿರಿ, 400 ಕಡಿಮೆ ಆಗೈತಿಲ್ಲ, ಈ ಸಲ ಏನು ಮಾಡ್ತೀರಿ ಗೊತ್ತಿಲ್ಲ, ಐನಾಪುರ ನೀವು ಒಂದು ಓಟ್ ಗೊತ್ತು ಹೆಚ್ಚು ಮಾಡಿ ಕೊಡ್ರಿ ಹೇಳ್ಯಾರ.
ಈ ವೇಳೆ ಮುಖಂಡರಾದ ಸುಭಾಸ್ ಪಾಟೀಲ್, ಚಮನರಾವ್ ಪಾಟೀಲ್, ರಾಜುಗೌಡ ಪಾಟೀಲ್, ಪ್ರವೀಣ ಗಾಣಿಗೇರ, ಅರುಣ ಗಾಣಿಗೇರ, ಸುರೇಶ ಗಾಣಿಗೇರ, ಸಂಜಯ ಕುಚನೂರೆ, ಸಂಜಯ ಬಿರಡಿ, ಪ್ರಕಾಶ ಚಿನಗೀಡ, ಅರವಿಂದ ರಾವ್ ಕಾರ್ಚಿ, ಗುರುರಾಜ ಮಡಿವಾಳರ್, ದಾದಾ ಜಂತೆನ್ನವರ, ಉಮಜಿ ನಿಡೋಣಿ, ರಾಮ ಮಾನೆ, ವಿಶ್ವನಾಥ ನಾಮದಾರ, ಸುರೇಶ ಅಡಿಸೇರಿ, ಮಹಿಬೂಮ ನನದಿ, ದೋಂಡಿ ಹರಳೆ, ವಸಂತ ಮಾದರ, ಸಹದೇವ ನಾಯಿಕ ಸೇರಿದಂತೆ ಅನೇಕರು ಇದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.